ಇನ್ನು ನೀವು ಬಂಗಾರದ ಗಣಿ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗದಿದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನ ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯದ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕಾನ್ ಅನ್ನ ಪ್ರೆಸ್ ಮಾಡಿ.
ಬಳ್ಳಾರಿ ನಗರದ ಗಡಗಿ ಚೆನ್ನಪ್ಪ ವೃತ್ತದಲ್ಲಿ ನಿರ್ಮಾಣವಾಗ್ತಾ ಇರುವಂತಹ ಬೃಹತ್ ಗಡಿಯಾರದ ಗೋಪುರವನ್ನ ನಗರದ ಶಾಸಕ ಭರತ್ ರೆಡ್ಡಿ ಅವರು ಇದೇ ಆಗಸ್ಟ್ ಹದಿನೈದರಂದು ಉದ್ಘಾಟನೆ ಮಾಡಿ, ಬಳ್ಳಾರಿ ಇತಿಹಾಸದಲ್ಲೇ ಆಗಸ್ಟ್ ಹದಿನೈದು ಎಂದರೆ ರಾಯಲ್ ಸರ್ಕಲ್ ನತ್ತ ಜನರು ಯೋಚನೆ ಮಾಡುವಂತೆ ಮಾಡಬೇಕು ಎನ್ನುವ ಕಾರ್ಯ ಸಿದ್ಧಿಸುವುದು ಕಷ್ಟಕರ ಎನ್ನುವಂತಾಗಿದೆ. ತಳಭಾಗದಲ್ಲಿ ಸುತ್ತ ಗೋಡೆ ನಿರ್ಮಿಸುವುದು ಬಿಟ್ಟರೆ ಗಡಿಯಾರ ಗೋಪುರದ ಬಹುತೇಕ ಸಿವಿಲ್ ಕಾಮಗಾರಿ ಮುಗಿದಿದೆ. ಗೋಪುರದ ಮೇಲೆ ದೇಶದ ರಾಜ್ಯ ಮುದ್ರೆಯ ವಿಗ್ರಹವನ್ನ ಅಳವಡಿಸಿ ಮತ್ತು ಲಿಫ್ಟ್, ವಿದ್ಯುತ್ ದೀಪಗಳ ಅಳವಡಿಕೆ ಮತ್ತು ಸಂಪರ್ಕದ ವ್ಯವಸ್ಥೆ ಇನ್ನೂ ಆಗಿಲ್ಲ. ಗೋಪುರದ ಜೊತೆ ಇಂದಿರಾ ಸರ್ಕಲ್ ವರೆಗಿನ ರಾಜ್ಕುಮಾರ್ ರಸ್ತೆಯನ್ನ ಚತುಷ್ಪಥ ರಸ್ತೆಯಾಗಿ ಅಗಲೀಕರಣ ಮತ್ತು ಅಭಿವೃದ್ಧಿ ಕಾಮಗಾರಿಯಂತೂ ಇನ್ನೂ ಗ್ರಾವೆಲ್ ಆಗುವ ಸ್ಥಿತಿಯಲ್ಲಿಲ್ಲ. ರಸ್ತೆಯಲ್ಲಿ ಬಂದಿರುವಂತಹ ಕುಡಿಯುವ ನೀರು ಸರಬರಾಜಿನ ಬೃಹತ್ ಪೈಪ್ ಬದಲಿಸಬೇಕು. ಇವೆಲ್ಲ ಕೆಲಸ ಮುಗಿಯಬೇಕಾದ್ರೆ ಕನಿಷ್ಠ ಇನ್ನು ಒಂದು ತಿಂಗಳಾದರೂ ಬೇಕಾಗಬಹುದು. ಆಗಸ್ಟ್ ಹದಿನೈದರಂದು ಗೋಪುರದ ಉದ್ಘಾಟನೆಗೆ ಕಾದು ಕುಳಿತ ಜನರ ಆಸೆಗೆ ಎಳ್ಳು ನೀರು ಬಿಟ್ಟಂತಾಗಿದೆ.
ಇಲ್ಲ ಅಣ್ಣ, ಮಾತಾಡು.